Praise Lord. ಕರ್ತನ ಕೃಪೆಯುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ತಾನೇ ಈ ಒಂದು ಶುಭಗಳಿಗೆ ವೇಳೆಯಲ್ಲಿ ನಿಮ್ಮನ್ನ ನಮ್ಮನ್ನ ಭೇಟಿಯಾಗುವ ಒಂದು ಸೌಭಾಗ್ಯ ಕೊಟ್ಟಿದ್ದಕ್ಕಾಗಿ ನಾನು ಕರ್ತನಿಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇನೆ. ಈ ಒಳ್ಳೆಯ ಸಮಯದಲ್ಲಿ ನಾನು ನಿಮ್ಮ ಸಂಗಡ ದೇವರ ವಾಕ್ಯವನ್ನು ಹಂಚಿಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೇನೆ. ಯೆಹೋಶುವನ ಪ್ರವಾದನೆ ಗ್ರಂಥದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಯೆಹೋಶುವನು ಹೇಳ್ತಾನೆ, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಎಂಬುದಾಗಿ. ಈ ಯೆಹೋಶುವನು ದೇವರನ್ನು ಆರಾಧಿಸ್ತೇನೆ, ಸೇವಿಸ್ತೇನೆ, ಘನಪಡಿಸ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಯೆಹೋಶುವನು ಹೇಳುವಾಗ ನಾನು ಮತ್ತು ನನ್ನ ಮನೆಯವರು ಎಂಬುದಾಗಿ, ಕುಟುಂಬವಾಗಿ ನಾನು ದೇವರನ್ನು ಆರಾಧಿಸ್ತೇನೆ, ಸೇವಿಸ್ತೇನೆ ಎಂಬುದಾಗಿ ಅವನು ಹೇಳ್ತಾ ಇದ್ದಾನೆ. ಮೊದಲನೇದಾಗಿ ಆದಿಕಾಂಡ 1, 2ನೇ ಅಧ್ಯಾಯ ಅಥವಾ 3ನೇ ಅಧ್ಯಾಯದ ತನಕ ನಾವು ನೋಡುವುದಾದರೆ, ಅಲ್ಲಿ ಆದಾಮನು, ಅವನ ಹೆಂಡತಿ ಹವ್ವಳು ಮತ್ತು ಅವನಿಗಿರುವಂತ 3 ಮಕ್ಕಳು ಸಹ ಅಲ್ಲಿದ್ದಾರೆ. ಮೊದಲನೇ ಮಕ್ಕಳ ಹೆಸರು ನಮ್ಮೆಲ್ಲರಿಗೂ ಗೊತ್ತಿದೆ, ಕಾಯನ್ ಮತ್ತು ಹೇಬೆಲ್ ಎಂಬುದಾಗಿ. ಇವರು ದೇವರ ಸಂಗಡ ಇರ್ತಿದ್ರು, ದೇವರ ಸಂಗಡ ಮಾತನಾಡ್ತಿದ್ರು, ದೇವರು ತಾನೇ ಇವರ ಸಂಗಡನೂ ಸಹ ಮಾತನಾಡ್ತಾ ಇದ್ರು. ಪ್ರಿಯರೇ, ದೇವರು ಅವರ ಭಕ್ತಿ, ಅವರ ವಿಜ್ಞಾಪನೆ ದೇವರು ಕೇಳುವವನಾಗಿದ್ರು. ಇವರು ಕುಟುಂಬವಾಗಿ ದೇವರನ್ನ ಆರಾಧಿಸ್ತಿದ್ರು. ಮತ್ತೆ ನೋಹನನು ಸಹ ದೇವರಲ್ಲಿ ನಂಬಿಗಸ್ತನಾಗಿ ಭಯಭಕ್ತಿಯುಳ್ಳವನಾಗಿದ್ದನು. ನೋಹನನು ಕುಟುಂಬ ಸಮೇತವಾಗಿ ದೇವರನ್ನ ಆರಾಧನೆ ಮಾಡ್ತಾ ಇದ್ರು. ಪ್ರಿಯರೇ, ಯೆಹೋಶುವನು ಹೇಳುವ ಹಾಗೆ ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಎಂಬುದಾಗಿ. ಈ ನೋಹನನು ಸಹ ತಾನು, ತನ್ನ ಹೆಂಡತಿ ಮತ್ತು 3 ಗಂಡು ಮಕ್ಕಳು, ಅವನ ಸೊಸೆಯರು ದೇವರಲ್ಲಿ ಭಯ, ಭಕ್ತಿ, ವಿಶ್ವಾಸ, ವಿನಯದಿಂದ ಅವರು ನಡ್ಕೊಳ್ತಾ ಇದ್ರು. ಆದರೆ ಆತನ ಕಾಲದಲ್ಲಿ ಎಲ್ಲಾ ಜನರು ಕೆಟ್ಟು ತಪ್ಪಿಗಸ್ತರಾಗಿ ಪಾಪ ಮಾಡಿ ಪಾಪದಲ್ಲಿ ಇದ್ರೂ ಸಹ ಇವರು ಅವರಂತೆ ಆಗದೆ ಇವರು ಬೇರ್ಪಟ್ಟವರಾಗಿ ದೇವರಲ್ಲಿ ನಂಬಿಕೆ ಉಳ್ಳವರಾಗಿ ನಡೀತಿದ್ರು ಎಂಬುದಾಗಿ ಆದಿಕಾಂಡ 5ನೇ ಅಧ್ಯಾಯ 6ನೇ ಅಧ್ಯಾಯ ನಾವು ಓದುವವರಾಗಿದ್ದೇವೆ. ಅಷ್ಟೆಲ್ಲ ಹೊಸ ಒಡಂಬಡಿಕೆಗೆ ನಾವು ಬರುವುದಾದ್ರೆ ಅಪೊಸ್ತಲರ ಕೃತ್ಯ ಅದರಲ್ಲಿ 10ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಕೊರ್ನಿಯಲ್ ಎನ್ನುವಂತ ಒಬ್ಬ ವ್ಯಕ್ತಿ ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿ ಜನರಿಗೆ ದಾನ ಧರ್ಮ ಮಾಡುವವನಾಗಿದ್ದನು. ದೇವರು ತಾನೇ ಹೇಳ್ತಾರೆ, ನಿನ್ನ ದಾನ ಧರ್ಮವು ದೇವರಿಗೆ ಬಂದು ಮುಟ್ಟಿದೆ ಎಂಬುದಾಗಿ ಹೇಳ್ತಾರೆ. ಈತನು ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದನು ಮತ್ತು ಕುಟುಂಬ ಸಮೇತವಾಗಿ ದೇವರ ವಾಕ್ಯವನ್ನ ಕೇಳ್ತಿದ್ನು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತೇವೆ. ಪ್ರಿಯರೇ, ಈ ಒಂದು ಶುಭ ವೇಳೆಯಲ್ಲಿ ನಾನು ನಿಮ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಎಂಬುದಾಗಿ. ಇವತ್ತಿನ ದಿನಮಾನದಲ್ಲಿ ನಾವು ನೋಡ್ತೇವೆ, ಎಷ್ಟೋ ಕುಟುಂಬಗಳಲ್ಲಿ ತಂದೆ ಒಂದ್ ಕಡೆಗೆ ಹೋಗಿ ಆರಾಧನೆ ಮಾಡ್ತಾನೆ, ತಾಯಿ ಇನ್ನೊಂದ್ ಕಡೆಗೆ ಹೋಗಿ ಆರಾಧನೆ ಮಾಡ್ತಾಳೆ, ಮಕ್ಕಳು ಇನ್ನೊಂದ್ ಕಡೆಗೆ ಹೋಗಿ ಆರಾಧನೆ ಮಾಡ್ತಾರೆ. ಆದ್ರೆ ಸಭಾಪಾಲಕನಲ್ಲಿ ಕುಟುಂಬವಾಗಿ ಸೇವಿಸುವೆವು, ಸೇವಿಸಿರಿ ಎಂಬುದಾಗಿ ಹೇಳುವಾಗ, ಕುಟುಂಬದ ಬಗ್ಗೆ ಮಾತನಾಡುವಾಗ ತಂದೆ ಒಂದು ಸಭೆಯಲ್ಲಿ ಇರ್ತಾನೆ, ತಾಯಿ ಇನ್ನೊಂದು ಸಭೆಯಲ್ಲಿ ಇರ್ತಾಳೆ, ಮಕ್ಕಳು ಇನ್ನೊಂದು ಸಭೆಯಲ್ಲಿ ಇರ್ತಾರೆ. ಆದರೆ ಒಂದೇ ಸಭೆಯಲ್ಲಿ ಒಂದೇ ಸ್ಥಳದಲ್ಲಿ ಒಬ್ಬ ಸಭಾಪಾಲಕನ ಮೂಲಕವಾಗಿ ನೀವು ದೇವರ ವಾಕ್ಯವನ್ನ ಕೇಳುವುದಾದರೆ ಅಲ್ಲಿ ಕುಟುಂಬ ಅಂದ್ರೆ ಏನು, ಮಕ್ಕಳು ತಂದೆ ತಾಯಿ ಜೊತೆಗೆ ಹೇಗಿರ್ಬೇಕು, ತಂದೆ ಮತ್ತು ತಾಯಿ ಮಕ್ಕಳಿಗೆ ಹೇಗೆ ನೋಡ್ಕೊಳ್ಬೇಕು ಎಂಬುದಾಗಿ ಅವರು ಸರಿಯಾಗಿ ಕಲಿಸುವಂತವರಾಗಿರ್ತಾರೆ. ಮಕ್ಕಳಿಗೆ ದಾರಿ ತಪ್ಪು ಹೋಗ್ಬೇಡ್ರಿ, ದಾರಿ ಬಿಟ್ಟು ಹೋಗ್ಬೇಡ್ರಿ ಎಂಬುದಾಗಿ ಹೇಳುವಾಗ ಆ ಮಕ್ಕಳಿಗೆ ಗೊತ್ತಾಗ್ತದೆ, ತಂದೆ ತಾಯಿ ಪಕ್ಕದಲ್ಲೇ ಇರ್ತಾರೆ. ಅವಾಗ ಅವ್ರಿಗೆ ಗೊತ್ತಾಗ್ತದೆ, ಹೌದು, ನಮ್ಮ ತಂದೆ ತಾಯಿಗೆ ವಿಧೇಯರಾಗಿ ನಾವು ನಡೀಬೇಕು ಎಂಬುದಾಗಿ. ಕುಟುಂಬ ಎಂಬುದಾಗಿ ಹೇಳುವಾಗ ತಂದೆ ತಾಯಿ ಮಕ್ಕಳು ಇದನ್ನ ಸೇರಿದಾಗ ಒಂದು ಕುಟುಂಬ ಆಗುವುದಕ್ಕೆ ಸಾಧ್ಯ. ಈ ಕುಟುಂಬವಾಗಿ ದೇವರನ್ನು ಆರಾಧನೆ ಮಾಡಬೇಕು ಎಂಬುದಾಗಿ ದೇವರ ವಾಕ್ಯವನ್ನ ನಮ್ಗೆ ಹೇಳ್ತದೆ. ಪ್ರಿಯರೇ, ನನ್ನನ್ನು ವೀಕ್ಷಿಸುವಂತ ಸಹೋದರ ಹಾಗೂ ಸಹೋದರಿಯರೇ, ನೀನು ನಾನು ನಾವು ಕುಟುಂಬ ಸಮೇತವಾಗಿ ದೇವರನ್ನು ಆರಾಧಿಸುವುದಾದರೆ ದೇವರು ನಮ್ಮ ಮಧ್ಯದಲ್ಲಿರ್ತಾರೆ, ನಮ್ಮನ್ನು ನೋಡ್ತಾರೆ, ನಮ್ಮನ್ನು ಆಶೀರ್ವದಿಸ್ತಾರೆ, ನಮ್ಮ ಕುಟುಂಬ ಉನ್ನತ ಸ್ಥಾನಕ್ಕೆ ತರುವಂತವರಾಗಿದ್ದಾರೆ. ನೋಹನನಿಗೆ ನೋಡ್ರಿ, ಲೋಕದ ಜನರೆಲ್ಲ ಕೆಟ್ಟು ಹೋದ್ರು ಆತನು ನಂಬಿಗಸ್ತನಾದ ಕಾರಣ ದೇವರಲ್ಲಿ ಹೇಳ್ತಾರೆ, ನೋಹ ನಿನ್ನವರು ಯಾರ್ಯಾರಿದ್ದಾರೆ ಹೇಳು, ಅವರನ್ನು ಕರೆ ಎಂಬುದಾಗಿ ಕೇಳ್ತಾರೆ. ಲೋಟನಿಗೂ ಸಹ ಅಲ್ಲಿ ದೇವರು ಕರೀತಾರೆ, ಲೋಟ, ಈ ಊರನ್ನ ನಾನು ನಾಶ ಮಾಡುವನಿದ್ದೇನೆ, ಸೊದೋಮ್ ಗೊಮೋರ ಪಟ್ಟಣವನ್ನ ನಾಶ ಮಾಡುವನಾಗಿದ್ದೇನೆ, ನೀನು ನಿನ್ನ ಹೆಂಡತಿ ನಿನ್ನ ಮಕ್ಕಳು, ಮಕ್ಕಳಿಗೆ ಮದುವೆ ಮಾಡುವುದಕ್ಕೆ ಗುರುತು ಮಾಡಲ್ಪಟ್ಟವರು ಇದ್ರೆ ಅವರನ್ನ ಕರೆದುಕೊಂಡು ಹೊರಗಡೆ ಬಾ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಕುಟುಂಬವನ್ನ ದೇವರು ರಕ್ಷಿಸುವವರಾಗಿದ್ದಾರೆ. ನನ್ನ ನಿನ್ನ ಕುಟುಂಬವನ್ನ ದೇವರು ರಕ್ಷಿಸ್ತಾರೆ, ನಮ್ಮ ನಿಮ್ಮ ಕುಟುಂಬವನ್ನ ದೇವರು ರಕ್ಷಿಸುವುದಕ್ಕಿದ್ದಾರೆ. ಅದಕ್ಕಾಗಿ ಕುಟುಂಬವಾಗಿ ನಾವು ಆರಾಧನೆ ಮಾಡೋಣ. ವಾಕ್ಯ ಮತ್ತಾಯನ ಸುವಾರ್ತೆಯಲ್ಲಿ ಹೀಗೆ ಹೇಳ್ತದೆ, ಎಲ್ಲಿ ಇಬ್ಬರು ಮೂವರು ಕೂಡಿ ದೇವರನ್ನು ಆರಾಧಿಸ್ತಾರೋ ಅಲ್ಲೇ ನಾನಿರ್ತೇನೆ ಎಂಬುದಾಗಿ. ಬೇರೆಯವರಿಗಿಂತ ಮೊದಲು ನಮ್ಮ ನಮ್ಮ ಕುಟುಂಬದವರು ಇಬ್ಬರು ಮೂವರು ನಾಲ್ಕು ಜನ ಎಂಟು ಜನ, ನಮ್ಮ ಕುಟುಂಬದಲ್ಲಿ ಎಷ್ಟು ಜನರಿದ್ದೇವೋ ಅಷ್ಟು ಜನರು ಸೇರಿ ನಾವು ಆರಾಧನೆ ಮಾಡುವುದಾದರೆ ದೇವರು ನಮ್ಮ ಮಧ್ಯದಲ್ಲಿ ಬಂದು ನಮ್ಮನ್ನು ನಡೆಸ್ತಾರೆ. ಆದರೆ ನೆನಪಿರಲಿ, ಕುಟುಂಬ ನಮ್ಮ ಕುಟುಂಬ ಇರಬೇಕು, ಕುಟುಂಬವಾಗಿ ಆರಾಧನೆ ಮಾಡಬೇಕು, ಕುಟುಂಬವಾಗಿ ದೇವರನ್ನ ಸೇವಿಸಬೇಕು ಎಂಬುದಾಗಿ ಯೆಹೋಶುವನ ಹೇಳ್ತಾನೆ. ಇವತ್ತೊಂದು ನಿರ್ಧಾರ ಮಾಡೋಣ ಪ್ರಿಯರೇ, ನಾನು ನನ್ನ ಕುಟುಂಬದವರು ಯೆಹೋವನನ್ನೇ ಸೇವಿಸ್ತೇವೆ, ಆರಾಧಿಸ್ತೇವೆ ಎಂಬುದಾಗಿ ಇವತ್ತಿನಿಂದ ನೀವು ಸಹ ಪ್ರಾರಂಭಿಸಿರಿ. ನಾವೆಲ್ಲರೂ ಕೂಡಿ ಕುಟುಂಬ ಕುಟುಂಬ ನಾವು ಮನೆ ಮನೆಯಾಗಿ ನಮ್ಮ ಮನೆಗಳಲ್ಲಿ ಆರಾಧನೆ ಮಾಡೋಣ. ತಿರುಗಿ ಕುಟುಂಬ ಸಮೇತವಾಗಿ ಸಭೆಗೆ ಹೋಗೋಣ. ಸಭಾಪಾಲಕರು ಖುಷಿ ಆಗ್ತಾರೆ, ಅಲ್ಲಿ ದೇವರು ಸಹ ಖುಷಿ ಪಡ್ತಾನೆ. ಮತ್ತು ನಮ್ಮ ಕುಟುಂಬದವರಿಗೆ ದೇವರು ತಾನೇ ರೆಕ್ಕೆ ಚಾಚಿ ನಮ್ಮ ಕುಟುಂಬವನ್ನ ಕಾಪಾಡುವವನಾಗಿದ್ದಾನೆ. ದೇವರು ಯೋಬನ ಕುಟುಂಬವನ್ನ ಬೇಲಿ ಹಾಕಿ ಕಾದಂತೆ ನಿಮ್ಮ ನಮ್ಮ ಕುಟುಂಬವನ್ನ ಕಾಯಲಿ ಎಂಬುದಾಗಿ ಹೇಳುತ್ತಾ ಇವತ್ತಿನ ಶುಭವಾಕ್ಯವನ್ನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮತ್ತೆ ಮುಂದೆ ಬೇಗ ಭೇಟಿಯಾಗೋಣ. Praise the Lord.